ಹಾಯ್, ಹಲೋ, ನಮಸ್ಕಾರ. Welcome to Adithya Abhi mini vlogs. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಂತೆ ಪಕ್ಕದಲ್ಲಿರೋ ಬೆಲ್ಲ ಮರೀದೇ ಕ್ಲಿಕ್ ಮಾಡಿ, ಓಕೆನಾ? ಇದು ಶುಕ್ರವಾರದ ವಿಡಿಯೋ. ಇದು ನಾವು ನಿನ್ನೆ ಬೆ ನಿನ್ನೆ ಬೆಳಿಗ್ಗೆನೇ ಪ್ಲ್ಯಾನ್ ಮಾಡಿದ್ವಿ ದೇವಸ್ಥಾನಕ್ಕೆ ಹೋಗ್ಬೇಕಂತ. ನಾನು, ನಮ್ಮ ಮಕ್ಕಳು, ನಮ್ಮ ಅತ್ತೆ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಆ್ಯಕ್ಚುಲಿ ಅವ್ರಿಗೆ ನಿನ್ನೆಯಿಂದನೂ ಮಕ್ಳಿಗೆ ರಜಾ ಇದೆ. ಆದ್ದರಿಂದ ನಾವು ಪ್ಲ್ಯಾನ್ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ನಾವು ಬೆಳಿಗ್ಗೆನೇ ಬೇಗ ಎದ್ದು ಮೊನ್ನೆ ಗುರುವಾರ ಮನೆ ಕ್ಲೀನ್ ಮಾಡಿದೆ ನಾನು. ಆ ಟೈಮಲ್ಲಿ ಗಿಡ ಅದು ಬಳ್ಳಿ ಎಲ್ಲ ಸುತ್ತಿ ಇಟ್ಬಿಟ್ಟಿದೆ. ಸೊ ಆದ್ದರಿಂದ ನಾವು ಬೆಳಗ್ಗೆನೇ ಬೇಗ ಎದ್ದಾಗ ಬೆಳಗ್ಗೆ ಬೇಗ ಎದ್ದು ಆ ಗಿಡ ಎಲ್ಲನೂ ರೆಡಿ ಮಾಡಿಬಿಡೋಣಪ್ಪ, ಮತ್ತೆ ಮತ್ತೆ ರೆಡಿ ಮಾಡೋಕ್ಕಾಗಲ್ಲ, ಮತ್ತಿನ್ನು ನನಗೆ ಸೋಮವಾರದಿಂದ ಬುಧವಾರದಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ, ಕೆಲಸಕ್ಕೆ ಹೋದರೆ ಮತ್ತೆ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಗಿಡನೆಲ್ಲನೂ ಅದು ಬಳ್ಳಿ ಸುತ್ತಿದ ಬಳ್ಳಿ ಎಲ್ಲನ ನೀಟಾಗಿ ಬಿಡಿಸ್ಕೊಂಡು ಬಿಡಿಸಿ ಅದನ್ನು ಕಟ್ತಾ ದಾ ಒಂದು ದಾರ ಸಹಾಯದಿಂದ ಕಟ್ಟಿ ನೀಟಾಗೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಫೈನಲ್, ಏಕೆಂದರೆ ಅದು ತುಂಬ ಬಳ್ಳಿ ಉದ್ದ ಉದ್ದ ಇತ್ತು, ಅದನ್ನು ಮೇಲ್ಗಡೆ ಒಂದು ಸೆಲ್ಫಿ ಇದೆ ನಮ್ಮ ಮನೆಯಲ್ಲಿ, ಅದ್ರ ಮೇಲ್ಗಡೆ ಇದ್ದಂಗೆ ಹಾಕೋಣ ಅಂತ ಹೇಳಿ ಅದನ್ನು ನೀಟಾಗಿ ಬಿಡಿಸ್ಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದು ನೀಟಾಗಿ ರೆಡಿ ಮಾಡಿಕೊಂಡೆ ಅದನ್ನು. ಅದಕ್ಕೆ ಆ್ಯಕ್ಚುಲಿ ನಾನು ಗುರುವಾರನೇ ಧೂಳೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ವಾಟ್ರ್ ಸ್ಪ್ರೇ ಮಾಡಿ ಇಟ್ಕೊಂಡಿದ್ದೆ ನಾನು. ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಬಳ್ಳಿ ಎಲ್ಲನೂ ನೀಟಾಗಿ ಎತ್ತಿ ಎತ್ತಿಟ್ಬಿಟ್ಟು ಮತ್ತು ನಾನು ನನ್ನ ಮಗ ಇಬ್ಬರು ಪಾಟ್ ತುಂಬ ಭಾರ ಇತ್ತು ಅಂತೇಳಿ ಸೊ ಫೈನಲ್ ಎಲ್ಲ ನೀಟಾಗಿ ರೆಡಿ ಆಯಿತು. ರೆಡಿ ಆದಮೇಲೆ ಎತ್ತಿಟ್ವಿ. ಸೊ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಆಟೋ ಬಂದು ವೆಯ್ಟ್ ಮಾಡ್ತಾಯಿತ್ತು. ಸೊ ನಾವು ಬಂದು ತುಂಬ ಹೊತ್ತು ವೆಯ್ಟ್ ಮಾಡ್ತು. ನಾನು ನನ್ನ ಮಕ್ಕಳು ಎಲ್ಲರೂ ರೆಡಿಯಾಗಿ ಕೊನೆಗೆ ಪೂಜೆ ಗೀಜೆ ಎಲ್ಲ ಮಾಡಿ, ಪೂಜೆದೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ, ಯಾಕೆಂದರೆ ಟೈಮ್ ಆಗೋಗ್ಬಿಟ್ಟಿತ್ತು ಅಂತ ಒಂದು ಇದು ಮಾಡಿಕೊಂಡು ರೆಡಿಯಾಗಿ ಹೋಗ್ಬೇಕಾಗಿತ್ತು ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗನಿಗೆ ಗೊತ್ತಾಗೋಗ್ಬಿಟ್ಟಿದೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ಒಂದು ಸ್ವಲ್ಪ ನಾಚ್ಕೊತಾ ಇದ್ದ. ಅದೇನೋ ಗೊತ್ತಿಲ್ಲ, ನನ್ನ ಚಿಕ್ಕ ಮಗ ನಾಚ್ಕೊಳ್ಳಲ್ಲ, ಇವ್ನು ನಾಚ್ಕೊತಾನೆ. ನನ್ನ ಚಿಕ್ಕ ಮಗ ಎಲ್ಲೋದ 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 ಅಂತ ನಾನು ಆ ಕಡೆ ಈ ಕಡೆ ನೋಡಿ ಪೃಥ್ವಿ ಪೃಥ್ವಿ ಅಂತ ನಾನು ನನ್ನ ಮಗನ ಕರೀತಾ ಇದ್ದೆ. ಅವನ್ನ ಕರೆಯೋ ಟೈಮಲ್ಲಿ ಏನಾಯಿತು ಅಂತ ಹೋಗಿ ನೋಡಿದ್ರೆ ಆಟೋದೊಳಗಡೆ ಕೂತಿದ್ದಾನೆ. ಹಬ್ಬ ಆಟೋ ಬಂದು ತುಂಬ ವೇಟ್ ಹೊತ್ತಾಗಿತ್ತು. ಸೊ ಅವನು ಹೋಗಿ ಆಟೋದೊಳಗೆ ಕಾಯ್ತಾ ಇದ್ದ ಕೂತ್ಕೊಂಡು. ಸೊ ಏನೋ ಬಂದ್ಬಿಟ್ಟಿದೆಯಾ ಅಂತ ಕೇಳಿದ್ರೆ ಚಿಕ್ಕದಾಗಿ ಒಂದು ಸ್ಮೈಲ್ ಕೊಟ್ಟ. ಓಕೆ ಅಂತ ಹೇಳಿ ನಾನು ಮಕ್ಕಳೆಲ್ಲ ಆಟೋ ಹೊತ್ಕೊಂಡು ಕೊನೆಗೆ ಹೋದ್ವಿ. ಫೈನಲಿ ನಾವು ಹೋಗ್ತಾ ಇರೋದು ಇವಾಗ ಅಲ್ಲಿಂದ ನಾವು ಇನ್ನೊಬ್ರನ್ನ ಪಿಕ್ ಮಾಡಬೇಕಲ್ಲ. ಸೊ ನಮ್ಮ ಅತ್ತೆ ಮನೆಗೆ ಹೋದ್ವಿ. ನಮ್ಮ ಅತ್ತೆ ಮನೆಗೆ ಹೋದರೆ ಅಲ್ಲಿ ನಾವು ಹೋಗ್ತಾ ಇದ್ದಂಗೆ ನಮ್ಮನ್ನು ಒಬ್ಬರು ರಾಜರು welcome ಮಾಡ್ಕೊಂಡು ನಿಂತಿದ್ರು. ಅವ್ರ ಹೆಸರು ರಾಖಿ ಅಂತ. ಸೊ ಹೆಂಗೆ ಅಂತಂದರೆ ಮನೆಗೆ ಒಬ್ಬ ಪರ್ಸನ್ ಒಂದು ಸಲ ಬಂದು ಹೋದರೆ ಅವರನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತದು. ಆ್ಯಂಡ್ ಮಕ್ಳಿಗಂತೂ ಏನೂ ಮಾಡಲ್ಲ ಅದು, ಮಕ್ಳ ಜೊತೆ ಮಗು ಮಗು ಥರ ಅದು ಆಟ ಆಡ್ತಾ ಇರುತ್ತೆ. ಸೊ ನನ್ನ ಮಗ ಎದ್ರುಕೊಂಡು ಏ ಸಿಡೌನ್ ಸಿಡೌನ್ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ಅದು ಕತ್ತಿಂಗೆ ಹಿಂಗೆ ಅಳ್ಳಾಡ್ಸ್ಕೊಂಡು ಕುತ್ಕೊತಾ ಇತ್ತು. ನಾನು ಮನೆ ಹತ್ರ ಅಂದರೆ ಬಾಗ್ಲ ಹತ್ರ ಹೋಗ್ತಿರೋದು, ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿಗೆ ತಿರ್ಕೊ ತಿರ್ಕೊಂಡು ಬರ್ತಾಯಿತ್ತು. ಆದಿ ನನ್ನ ದೊಡ್ಡ ಮಗ ಅದನ್ನು ಕರೆಕ್ಟಾಗಿ ಮಾತಾಡಿಸ್ತಿಲ್ಲ ಅಂತ ಹೇಳಿ ಇದು ಮಾಡ್ತಿತ್ತು. ಸೀರಿಯಸ್ಲಿ ಮನುಷ್ಯರಿಗಿಂತ ನಾವು ಮನೇಲಿ ಸಾಕೋ ನಾಯಿಗೆ ತುಂಬ ನಿಯತ್ತಿರುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಅದು ಮನೆ ಮಾಲೀಕನು ಕಾಯುತ್ತೆ, ಎಲ್ಲ ಮಾಡುತ್ತೆ, ಓಕೆನಾ? ಸೊ ಆಯಿತು, ಓಕೆ. ನಮ್ಮ ಅತ್ತೆನೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ವಿ. ರೋಡಲ್ಲಿ ಹೋಗ್ತಾ ಹೋಗ್ತಾ ಹೊಟ್ಟೆ ಹಶು ಅಂತ ಹೇಳಿದ್ರು ಮಕ್ಕಳು. ಸೊ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು, ಬೇಗ ಹೋಗ್ಬೇಕಿತ್ತು. ನಾ ಅಲ್ಲೇ ನಾಷ್ಟ ಮಾಡ್ಕೊಂಡ್ವಿ. ನಾಷ್ಟ ಮಾಡ್ಕೊಂಡು ಕೊನೆಗೆ ಫೈನಲಿ ಹೋಗಿದ್ದು ನಾವು ದೇವಸ್ಥಾನಕ್ಕೆ. ಸೊ ಸೀರಿಯಸ್ಲಿ ನಾನು ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ನೋಡಿರೋದ್ರಲ್ಲಿ ಇನ್ the powerful ದೇವರು ಅಂತ ಹೇಳ್ಬೋದು ಇದನ್ನು. ಯಾಕೆಂದರೆ ಯಾರೇ ಕಷ್ಟದಿಂದ ಹೋದರೆ ಅವ್ರನ್ನಂತೂ ಬರೀ ಕಲ್ಲಂತೂ ಕಳಿಸಲ್ಲ ಆ ಯಮ್ಮ ತಾಯಿ. ಅಷ್ಟು ಪವರ್ಫುಲ್ ಅಂದರೆ ಅಷ್ಟು ಪವರ್ಫುಲ್ ತಾಯಿ. ನನ್ನ ಮಗುಗೆ ಹುಷಾರಿಲ್ದಿದಾಗ, ಆಕ್ಸಿಡೆಂಟ್ ಆಗಿದ್ದಾಗ ನಾನು ತುಂಬ ಅಂದರೆ ತುಂಬ ದೇವ್ರು ಮಾಡಿದ್ದೀನಿ, ತುಂಬ ಇದು ಮಾಡಿದ್ದೀನಿ ಉಳಿಸ್ಕೊಳ್ಳೋದಕ್ಕೆ ಅವನಿಗೆ. ಸೊ ಕೊನೆಗೆ ನನ್ನ ಮಗನಿಗೆ ಆಪ್ರೇಷನ್ ಟೈಮಲ್ಲೆಲ್ಲ ತುಂಬ ಅಂದರೆ ಎಲ್ಲ ರೀತಿಯೂ ಸಪೋರ್ಟ್ ಮಾಡಿದ್ದಾಳೆ ಈ ಅಮ್ಮ. ಇಲ್ಲಿ ಇರೋದು ಬಂದು ಅಕ್ಕ ತಂಗಿ ಮೂರು ಜನ ಇದ್ದಾರೆ. ಅದು ಯಾವ್ಯಾವುದಪ್ಪ ಅಂತಂದರೆ ಹೊಳೆ ಚೌಡೇಶ್ವರಿ ಒಂದು, ಮುಳ್ ಮುಳ್ಕಟ್ಟಮ್ಮ ಮತ್ತು ಹುರಿಮಾರಮ್ಮ. ಮಧ್ಯದಲ್ಲಿರೋದು ಮುಳ್ಕಟ್ಟಮ್ಮ, ಬಾ ಎಡ ಅವರ ತಾಯಿ ಅಮ್ಮನ ಎಡಗಡೆ ಇರೋದು ಹುರಿಮಾರಮ್ಮ, ಅಮ್ಮನ ಬಲಗಡೆ ಇರೋದು ಹೊಳೆ ಚೌಡೇಶ್ವರಿ ಅಂತ ಇದೆ. ನನಗಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಆದ್ದರಿಂದ ನಾನು ತುಂಬ ದಿನದಿಂದ ಹೋಗಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಸೊ ಅಂದರೆ ತಿಂಗ್ಳಿಗೆ ಒಂದ್ಸಲ ಕಂಪಲ್ಸರಿ ಹೋಗ್ತಾಯಿದ್ವಿ, ಯಾಕೋ ಒಂದು ತಿಂಗಳಿಂದ ಹೋಗೋಕ್ಕಾಗಿರಲಿಲ್ಲ. ಆದ್ದರಿಂದ ನಿನ್ನೆ ಹೋಗೋಣ ಅಂತೇಳಿ ನಾನು ನಮ್ಮ ಅತ್ತೆ ಎಲ್ಲ ಮಾತಾಡಿಕೊಂಡು ಒಂದು ಆಟೋ ಮಾಡಿಕೊಂಡು ಸೊ ಕೊನೆಗೆ ಹೋದ್ವಿ. ಇದು ಸುತ್ತಮುತ್ತ ನೇಚರು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ತುಂಬ ಯಾರಾದರೂ ಮೈಂಡ್ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ ಅಂದ್ರೂ ಆರಾಮ್ಸೆ ದೇವಸ್ಥಾನಕ್ಕೆ ಹೋದ್ರೂ ಕೂಲ್ ಆಗುತ್ತೆ. ಎಷ್ಟು ನೆಮ್ಮದಿ ವಾತಾವರಣ ಇದೆ ಅಂತಂದರೆ ಅಲ್ಲಿ ಫ್ರೆಂಡ್ಸ್, ನಿಜ ನೀವು ನಂಬಲ್ಲ, ಅಷ್ಟು ಚೆನ್ನಾಗಿದೆ. ಒನ್ ಟೈಮ್ ಯಾರೆಲ್ಲ ನೋಡ್ತೀರೋ ಒನ್ ಟೈಮ್ ಹೋಗಿ. ಆ್ಯಂಡ್ ಫೈನಲಿ ದರ್ಶನ ಅಂತೂ ಮುಗೀತು, ದರ್ಶನ ಎಲ್ಲ ಚೆನ್ನಾಗಾಯಿತು, ರಶ್ಶು ಕೂಡ ಇರಲಿಲ್ಲ ನಿನ್ನೆ ನಾವು ಹೋದಾಗ. ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆದ್ವಿ. ರಿಟರ್ನ್ ಆದರೆ ನಾವು ಅಲ್ಲಿಂದ ರಿಟರ್ನ್ ಬರೋಷ್ಟ್ರಲ್ಲಿ ನಾನು ಮನೆಗೆ ಬಂದು ಸೇರೋಷ್ಟರಲ್ಲಿ ಏಳು ಗಂಟೆ ಹೋಯಿತು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.